ಏವ ಏನು ಬಿಸಿಲದ ಯವ್ವ ತಾಯಿ, ಸುಡ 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 ಬಿಸಿಲು, ಬಿಸಿಲಾಗ ಬರದ್ರಾಗ ಸಾಕು ಸಾಕಾಕೈತವ ಯವ್ವ. ಇವೇ ನೀವು ಮನೆ ಮುಂದೊಂದು ಕಾಣಲ್ಲ ಇವಲ್ಲ ನಾಯಿಗಳು ಎಲ್ಲಿಗೆ ಹೋಗ್ಯಾವ ಅನ್ಬೇಕು ಬರ್ಸಿಗಳು ಒಂದರಾವ ಮನ್ಯಾಗ. ಏವ ಗಂಗವ್ವ, ಗಂಗವ್ವ, ಅಯ್ಯ ಇಟ್ರ ಹಾಳಾಗೋಗ್ಲಿ. ಅಲ್ಲ ಇಟ್ಟು ಹೋಗಕತ್ತೀನಿ ಮನೆ ಮುಂದೆ ಬಂದು ನಿಂತು ಒಬ್ಬಕರ ಬಂದು ಯಾರು ಏನು ಕೇಳೋದಿಲ್ಲ ಹೇಳೋದಿಲ್ಲ, ಎಂತವಿದ್ದವ ಇವು? ಏವ ಗಂಗವ್ವ, ಸರು ಸರು ಅದೇನ ಮನ್ಯಾಗ?
ಅಲ್ಲ ಈಕಿ ಶಂಕ್ರವಲ್ಲನ? ಶಂಕ್ರವ ಯಾಕೆ ಗಂಗವನ ಮನೆ ಮುಂದೆ ನಿಂತು ಒದ್ರಕತ್ತಾಳ? ಏನಾರ ಇದ್ದಿರ್ಬೇಕು ತಡಿ ಸುದ್ದಿ, ಅದಕ್ಕೆ ಬಂದಿರ್ತಾಳ ಈಕಿ. ಸುಮ್ ಸುಮ್ಕಂತ್ರ ಬರಲ್ಲ ಈಕಿ. ಮತ್ತು ಅಲ್ಲಿಂದ ಇಲ್ಲಿಗೆ ಬಂದಾಳಂದ್ರೆ ಏನಾರ ಸುದ್ದಿ ಇದ್ದಿರ್ಬೇಕು. ಮತ್ತೆ ಮಾತಾಡ್ಸಮ್ ತಡಿ, ಈ ಹಜರಿಗೆ ಮಾತಾಡ್ಸಿದ್ರೆ ಗೊತ್ತಾಕತಿ ಏನಂತ ಹೇಳಿ. ತಡಿ. ಶಂಕ್ರವ, ಶಂಕ್ರವ,
ಯಾರ?
ಯಾಕೆ ಹೊಡಿ ಕೂನ ಹಿಡ್ದಲ್ಲನ? ನಾನ ಇದ್ದೀನಿ ನೋಡಿ, ನಿಂಗವ ನಿಂಗವ ಇದೆ ಅಚ್ಚ ಕಡೆ ಮನೆ ನಿಂಗವ.
ಅಯ್ಯ ನಿಂಗವ್ವ ನೀ ಅಣ್ಣ ಕೂನನೇ ಸಿಕ್ಕಿಲ್ಲ ಕೋಡಿ. ಹಾಂ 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 ಚಸ್ಮಾ ಗಿಸ್ಮಾ ಹಾಕೊಂಡ್ಬಿಟ್ಟಿವ ಈಗ, ಭಾರಿ ಆಗಿ ಬಿಡುವ ಚಸ್ಮಾ ಗಿಸ್ಮಾ ಹಾಕೊಂಡು.
ಅಯ್ಯ ಯವ್ವ ಏನು ಮಾಡ್ದೆ ಯವ್ವ, ಕಣ್ಣ ಕಾಣಲ್ಲಾಗ್ಯಾವ ಈಗ, ಅದಕ್ಕೆ ಚಸ್ಮಾ ಹಾಕೊಂಡು ನೋಡುವ. ಹ್ಞೂ
ಹೌದನಾ? ಇರ್ಲಾಕ್ ಬಿಡು. ಹ್ಞೂ ಅಂದಂಗೆ ಆರಾಮೇನ ಬಾ ಯವ್ವ?
ಹ್ಞೂನವ್ವ, ನಾ ಆರಾಮದೀನಿ ನೋಡುವ, ನೀ ಆರಾಮಿದ್ದೀಲ್ಲ ಮತ್ತೆ?
ಅಯ್ಯ ಆರಾಮಿದ್ದೀನಿ ಬಿಡುವ ಯವ್ವ.
ಅಂದಂಗ ಯಾವಾಗ ಬಂದೆ ಮತ್ತೆ ಊರಿಗೆ? ಇವತ್ತ ಬಂದೆ ಊರಿಗೆ?
ಏವ ಹ್ಞೂ ಯವ್ವ, ಇವತ್ತ ಬಂದಿ ನೋಡು. ಒಂದಿಟ್ಟು ಕೆಲಸ ಇತ್ತಾ ಮತ್ತೆ ತಮ್ಮ ಬಾ ಅಂತ ಹೇಳಿದ್ನ, ಅದಕ್ಕೆ ಬಂದಿದ್ದೆ. ಹಂಗ ಗಂಗವನ ಮನೆ ತಕ ಬಂದೆ ನೋಡುವ, ಗಂಗವನ ಜೋಡಿ ಒಂದಿಟ್ಟು ಮಾತಾಡೋದಿತ್ತ ಮತ್ತೆ ಅದಕ್ಕೆ ಬಂದಿದ್ದು ನೋಡುವ.
ಅಯ್ಯ ಹೌದನ? ಏನು ಕೆಲಸ ಇತ್ತನವ? ಏನು ಕಾಗದ ಪತ್ರ ಕೆಲ್ಸಗೇನ ಇತ್ತನ ಮತ್ತೆ? ಹೊಲಗೇನ ಕೊಡ್ತೀನಿ ನಾನು ಮತ್ತೆ ನಿಮ್ಮ ತಮ್ಮ?
ಅಯ್ಯ ಬೆಂಕಿ ಹಚ್ಚಲಿ, ಅವೇನು ಹೊಲ ಕೊಡ್ತಾನೆ ಹೊಲ ಹೊಲ ಹೊಲನಾ ಪಿಲನ ಎದ್ರ ಸುಡುಗಾರ ಕೆಲಸ ಐತೇನೆ ಯಾರಿಗೆ ಗೊತ್ತು, ಏನೋ ಕೇಳಿಲ್ಲನ. ಇಲ್ಲ ಮನ್ಯಾಗ ಎಲ್ಲ ಹೋಗ್ಯಾನ, ಅದಕ್ಕೆ ಒಂದಿಟ್ಟು ಗಂಗವನ ಬಲ್ಲಿ ಕೆಲಸ ಇತ್ತ ಮತ್ತೆ ಅದಕ್ಕೆ ಬಂದಿದ್ದೆ.
ಹೌದನ? ಹಾಂ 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 ಅಂದಂಗ ಗಂಗವನ ಬಲ್ಲಿ ಏನು ಕೆಲಸ ಇತ್ತವ ನಿನಗ?
ಅದ ಯವ್ವ ಒಂದಿಟ್ಟು ಗಿರ್ಜೊಂದು ಕೆಲಸ ಇತ್ತ, ಗಿರ್ಜೊಂದು ಗಂಡಂದು ಹೇಳ್ಬೇಕಾಗಿತ್ತು ಒಂದಿಟ್ಟು, ಅದಕ್ಕೆ ಬಂದಿದ್ದೆ ನೋಡುವ.
ಅಯ್ಯ ಕೊಡಿ, ಏನ ಗಿರ್ಜಾವಂದು ಏನಾಗ್ಯದ? ಆಕಿನ ಗಂಡಂದು ಏನು ಹೇಳದೈತಿ?
ಆಹಾ ನಿನಗೆ ಎಷ್ಟು ಖುಷಿ ಅವ ಅಲ್ಲ ನಿಂಗೆ ಮಂದಿ ಮನೆ ಸುದ್ದಿ ಅಂದ್ರೆ ಎಷ್ಟು ಜಲ್ದಿ ಬರ್ತೀನಿ ನೋಡಿ ಕೇಳಾಕ. ಆ ಕಿವಿ ನೋಡಿ ಎಷ್ಟು ಚುರುಕಕ್ಕವ. ಏ ಬರ್ಸಿ ಅಲ್ಲ ಏ ಬರ್ಸಿ ಅಲ್ಲಲೇ, ನಿನ್ನ ಮನೆಗ ರಗಡ್ ಐತಿ, ಮತ್ತೆ ಮಂದಿ ಮನೆಗೆ ಬಂದೇನು ಸುದ್ದಿ ಕೇಳಾಕ ಏನೇನ ಮಡಸ ಹೇದು.
ಏ ಯವ್ವ ನೀನವ ಏಟ ಬೈತಾರ ಹಂಗಲ್ಲ ನೀನ. ಆಕಿ ಗಿರ್ಜಾವಂದು ಏನ ನಡ್ದೈತಿತ್ತ ಅದ ಗಂಡನ ಮನೆ ಸುದ್ದಿನ ಮೂರು ಮಂದೆಲ್ಲ ಮಾತಾಡ್ತಾರವ ಯವ್ವ. ಆಕಿ ರಾಜ್ ಇದ್ಲಲ್ಲ, ರಾಜಿ ರಾಜಿ ಮೂರು ವರ್ಷ ಮನ ಇಲ್ಲ ಇದ್ಲು ನೋಡು, ಗಂಡಗೆ ಬಿಟ್ಟು ಬಂದ್ ಕೇಸಿಂದ್ರ. ಹ್ಞೂ ಹಂಗ ಆಕಿ ಗಿರ್ಜಿನೂ ಹಂಗ ಆಳತ್ ಹೇಗೆ ಊರ್ ಮಂದೆಲ್ಲ ಹೇಳ್ತಾರವ ಯವ್ವ. ನನಗೂ ಗೊತ್ತಿಲ್ವಾ, ನಾನು ಅದ ಕೇಳ್ಬೇಕತ್ತ ಹೊಂಟಿದ್ದೆ ನೋಡು ಅವ್ರ ಮನೆಗೆ, ನೀ ಸಿಕ್ಕಿಲ್ಲ ಮತ್ತೆ ಅದಕ್ಕೆ ನಿನ್ ಜೋಡಿ ಮಾತಾಡ್ಕೊಂಡು ಇಲ್ಲೇ ನಿಂತು ನೋಡು. ಏನು ನಡ್ದದ ನೀನು ಇದು ಗಿರ್ಜಿದು?
ಏ ಯವ್ವ ಅದೇನು ಕತ್ತಿ ಕಟ್ಟಿ ಬಿಡ ಯವ್ವ ತಾಯಿ, ಮನಾರ್ ನಡ್ದೈತಿ ಅವ್ರದ್ದೇನು. ಅವ್ರ ಅತ್ತಿ ಬಂದಿಲ್ಲತ್ತಲ್ಲ ಮತ್ತೆ ನಿಂಗೆ ಗೊತ್ತಿಲ್ಲನು?
ಯಾರ ಗಿರ್ಜಿ ಅತ್ತಿ ಬಂದಿಲ್ಲ? ಯಾವಾಗ ಬಂದಿಲ್ಲ ಯವ್ವ ಗಿರ್ಜಿ ಅತ್ತಿ? ನನಗೆ ಗೊತ್ತೇ ಇಲ್ಲ ಒಟ್ಟ, ಒಂದಿಟ್ಟು ಸುದ್ದಿ ಹೇಳಿಲ್ಲ ನೋಡ ನೀನು. ಯಾರು ನನಗೆ ಎಂದು ಬಂದಿದ್ಲು ಗಿರ್ಜಿ ಅತ್ತಿ?
ಅಯ್ಯ ಮೊನ್ನೆನೆ ಬಂದಿಲ್ಲತ್ತ ಯವ್ವ. ಹಾಂ ಆಕೆ ಸೊಸೆಗೆ ಕರ್ಕೊಂಡು ಹೋದ್ರತ್ತ ಹೇಳಿ ಬಂದಿಲ್ಲತ್ತ. ಈಕಿ ನಾ ಬರಲ್ಲ ನಾ ಮಾಡಲ್ಲ ಹಂಗ ಹಿಂಗ ಏನೇನ ಅಂದಾಳತ್ತವ ಯವ್ವ. ಹ್ಞೂ ಅಲ್ಲ ಅತ್ತಿ ಬಂದ್ರೆ ಒಂದಿಟ್ಟು ಹೊರ ಬಂದು ಮಾತಾಡ್ಸಿಲ್ಲತ್ ನೋಡು ಮತ್ತೆ, ಎಟ್ಟಿದ್ರಬೇಕಿಕ್ಕಿನ ಮೈಯನ್ ತಿಂಡಿ. ಹಾಂ
ಏ ಯವ್ವ ಹಂಗ ಬಿಡವ ಯವ್ವ, ನಾ ಕೇಳಿಲ್ಲವ ಯವ್ವ ಸುದ್ದಿ. ಅಲ್ಲ ಎಂಥ ದಿಮಾಕಿ ಹೆಂಗ್ಸಿದ್ರಬೇಕಿಕಿ, ಅತ್ತಿ ಬಂದ್ರೆ ಮಾತಾಡ್ಸಿಲ್ಲತ್ತ ಹೊರಗೆ ಬಂದು. ಅಲ್ಲ ಆಕಿ ಕರೀಲಕ್ ಬಂದಾಳಂದ್ರ ಹೋಗ್ಬೇಕಿಲ್ಲ ಮತ್ತೆ? ಮತ್ತೆ ಇವ್ರ ಮನೆಯವರು ಏನು ಹೇಳಿಲ್ಲನ, ಹೋಗು ಮಾಡುವ ತಂದಿಲ್ಲತ್ತೇನು ಮತ್ತೆ?
ಹ್ಞೂ ನಾವ ಅಂದಿಲ್ಲತ್ತ ಹೊಳ್ಳಿ ಅವ್ರ ಅತ್ತಿಗೆ ಬೈದ್ ಬೈದ್ ಕಳ್ಸಾರತ್ ನೋಡು ಹೊಸ್ಸು ಮಂದಿ ಕೂಡಿಕೇಸಿಂದ್ರ. ಅದಕ್ಕೆ ಮತ್ತೆ ಮತ್ತೆ ನಾ ಬೀಗಸ್ತನ ಮಾಡ್ಸಿನಿ ಮತ್ತೆ ಕೇಳ್ಬೇಕಲ್ವ ಯವ್ವ, ಇಲ್ಲಾಂದ್ರ ನನ್ನ ನನ್ನ ಮೇಲೆ ಹೊಯ್ಕೋತಾರ ಅವ್ರ ಮನೆಯವರು. ಅದಕ್ಕೆ ಒಂದಿಟ್ಟು ಕೇಳಿ ಹೋದ್ರಾಯ್ತು. ಮತ್ತೆ ಇವ್ರದ್ದು ಏನು ಕತ್ತಿ ಐತಿ ಏನಿಲ್ಲ, ಅಲ್ಲಿ ಆಕಿ ನೋಡಿದ್ರೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ನಿಂತಾಳ ಅವ್ರ ಅತ್ತಿ. ಮತ್ತೆ ಹ್ಞೂ ಅದು ಆ ಗಂಡಸ ಕುಡಿದ ಕೇಸಿಂದ್ರ ಊರು ತುಂಬ ಬೀಳ್ತದ, ಅಲ್ಲಿ ಇಲ್ಲಿ ಸಂದೆನಲ್ಲ ಗೊಂದೆನಲ್ಲ ಮೂರನಲ್ಲ ಏನನ್ನಲ್ಲ ನೋಡುವ ಯವ್ವ. ಹ್ಞೂ ಕೆಟ್ಟ ಕೆರೆ ಹಿಡಿದ್ಬಿಟ್ಟ ನವಾರ. ಇದು ನೋಡಿದ್ರೆ ಇಲ್ಲಿ ತವ್ರ ಮನೆ ಬಂದು ಕೂತದ ಮತ್ತೆ ಹೆಂಗ್ಸ. ಅಲ್ಲ ಈಗ ಗಂಗೋಗ ತಿಳಿಯಂಗಿಲ್ಲನು, ಕಳಿಸ್ಬೇಕು ಮಾಡಬೇಕು ಅಂತ ಹೇಳಿ ಕೇಸಿಂದ್ರ. ಹಾಂ ಅದಕ್ಕೆ ಒಂದಿಟ್ಟು ಕೇಳಿ ಹೋದ್ರಾಯ್ತು. ಮತ್ತೆ ಏನು ನೀವು ಸುದ್ದಿ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿನ ಮತ್ತೆ ಅವ್ರ ಅತ್ತಿಗೆ, ಅದಕ್ಕೆ ಬಂದಿ ನೋಡುವ.
ಅಯ್ಯ ಬೇಷ್ ಮಾಡಿ ಬಿಡು. ಅಲ್ಲ ಇವ್ರದ್ದು ಭಾಳ ಅಂದ್ರೆ ಭಾಳ ದಿಮಾಕ್ ಐತೆ ಅವ್ವ ಆಕಿಂದು. ಹ್ಞೂ ನಿಂಗೇನು ಗೊತ್ತದಕ್ಕಿಂದು, ಆಕಿ ಗಿರ್ಜಾಳಲಿಕ್ಕಿ ಈಕೇನು ಹಗರಲಿಗೆ ಹೆಂಗ್ಸ ನನಗನ್ಸಿದ ಮಟ್ಟಿಗೆ ಈಕಿನ ಸಂಬಂಧ ಕುಡಿಯಂಗೆ ಕಾಣ್ತಾನವ ಗಂಡ. ಹ್ಞೂ ಮತ್ತೆ ಕೆಟ್ಟ ಕಿರಿಕಿರಿ ಹೆಂಗ್ಸದ ನಿನ್ನಿದು. ಅಲ್ಲ ಅವ ಶಂಕರಪ್ಪಂದು ದೊಡ್ಡ ಮಗಳು ಇದ್ಲು ನೋಡುಕಿ, ಆಕಿಗೆ ಕುಡ್ಕುಗ ಮಾಡಕ್ ಹೊಂಟಿದ್ರು ನೋಡು, ಅಂತ ಹಜರ್ ಹೆಂಗ್ಸರಾರ ಇವರು. ಏನು ಕೇಳ್ತೇವ ಇವ್ರದ್ದು ಭಾಳ ಅಂದ್ರೆ ಭಾಳ ಐತಿ ಇವ್ರದ್ದು ನೋಡುವ ಯವ್ವ. ಮತ್ತೆ ನಿನಗ ಏನ ನನ್ ಕಳ್ಸಂಗಾರ ನೋಡು ಮತ್ತೆ.
ನನಗೇನಂತಾರೆ ಅಲ್ಲಿ ಅಲ್ಲಿ ಏನಾರ ಯಾವತ್ತರ ಏನೋ ಅಲ್ಲಿ ಮತ್ತೆ ನೋಡು ಮತ್ತೆ ಹೆಂಗೆ ಮಾಡ್ತೀನಿ ಅಂತ ಅವ್ರದ್ದು. ಹಾಂ ಚಂಡ ಹರಿಸ್ತೀನಿ ಮತ್ತೆ, ಹಂಗಿಲ್ಲ ಹಿಂಗಿಲ್ಲ. ಅಲ್ಲ ನೆಟ್ಟಗ ಗಂಡನ ಜೋಡಿ ಸಂಸಾರ ಮಾಡಕ್ ಬರಲ್ಲ ಇವರಿಗೆ, ಮತ್ತೆ ಊರೆಲ್ಲ ಮಾತಾಡ್ತಾರತ್ತನು. ಯಾವಾಗಿಗಾರ ಮಾತಾಡಿದ್ರೆ ನನಗೆ ಮಾತಾಡಿದ್ರೆ ನಡೆಯಂಗಿಲ್ಲ ತಂಗಿ, ಹೇಳತ್ತೀನಿ ಮತ್ತೆ ನಾ ಈಗ ನೋಡಮ್ ಕೇಳ್ತೀನಿ ಏನಂತ ಗೊತ್ತಾಕತಿ ಮತ್ತೆ.
ಅಯ್ಯ ಹೌದನವ, ಆತೋರ್ವ ಯವ್ವ ಕೇಳು ಮತ್ತೆ. ಹಾಂ ಸುಮ್ಮ ಯಾವುದಕ್ಕೂ ಇರ್ಲ ತಂದೆವ ಯವ್ವ, ನೋಡು ನಿನ್ನ ಇಷ್ಟವ ಯವ್ವ, ಸಂಸಾರ ಸುದ್ದಿ ಮಾಡ್ತೀನಿ ಅಂತ ನೀ ಬಂದಿದಿ, ಮತ್ತು ನಿನಗ ಒಂದೊಂದು ಕಳ್ಸಂಗಾರ ತಂದೆ ಅಟ್ಟೆವ. ಹಾಂ ಆಯ್ತು ಯವ್ವ, ನಾ ಹೋಗ್ತೀನಿ ಮತ್ತೆ, ನಂದು ಕೆಲಸ ಐತಿ. ನಮ್ಗೆ ಯಾಕೆ ಬೇಕವ ಮಂದಿ ಮನೆ ಸುದ್ದಿ, ಮಂದಿ ಮನೆಂದು ತೊಗೊಂಡು ನಾವು ಏನು ಮಾಡಮು? ಅದೇನ ಅಂತಾರಲ್ಲ, ಮಾಡಿದ್ರ ಪಾಪ ಆಡ್ದ್ರ ಬೈಗತ್ತ ಕಂಗ, ಯಾಕೆ ಬೇಕಯ್ಯವ ನನಗೆ, ನಂದ ನನಗೆ ಮನಾರ ಐತಿ. ಹಾಂ ಬರ್ಲಾ ಮತ್ತೆ?
ಆಯ್ತು ಹೋಗ್ಬಾ.
ಚಲೋ ಆತು, ಹಿಂಗೆ ಆತು ನೋಡಿ ಗಿರ್ಜಿಗೆ. ಗಿರ್ಜಿದು ಸೊಕ್ಕರ ಮುರಿಲಿ. ಅಲ್ಲ ಎಷ್ಟು ದಿಮಾಕ್ಲ ತಿರುಗಾಡ್ತಾಳ ನೋಡು, ಗಂಡ ನೋಡಿದ್ರೆ ಇಂಥವನಂತ. ಏ ನನಗೆ ಗೊತ್ತಿಲ್ಲ ನೋಡು, ಮೊದ್ಲ ಗೊತ್ತಿತ್ತಂದ್ರೆ ಊರು ತುಂಬ ಪುಕ್ಕರ ಮಾಡ್ತಿದ್ದೆ ಕಡಿ. ಈಗಾರ ಏನು ತಡ ತಗೋ ಮಾಡಮಂತ. ಈಗಾರ ಈಗ ಈಗ ಮಾಡಾಗ ಮಾಡಿ ಹೋಲಿ, ಏನು ಮಾತಾಡ್ತಾಳೆ ಮಾತಾಡಿ ಹೋಲಿ, ಆಮೇಲೆ ಊರು ತುಂಬ ಪ್ರಚಾರ ಮಾಡಿಬಿಡ್ತೀನಿ. ಹ್ಞೂ ಅವಾಗ ಗೊತ್ತಾಕತಿ ಗಿರ್ಜಿಗೆ ನನಗೆ ಹೆಂಗಾರ ಮಾತಾಡಿರಲ್ಲ ಇವರು.
ಇವ ಇವನ ಯಾವ ಒಂದು ಕಾಣಲಾಗ್ಯಾವಲ್ಲ ಬಿತ್ನಾಶಿಗಳು ಬರ್ತಾವ ಇಲ್ಲಿ. ಏ ಸರು ಸರು ಅದೇನೋ ಇವ ಮನ್ಯಾಗ ಒಂದು ಎಡ್ತನ ಆಯ್ತು ಕೂಗಕತ್ತೀನಿ, ಬರಕತ್ತ ಯಾರಿಲ್ಲ ತಾಯಿದಾರೆ ಯಾರು? ಅಯ್ಯ ಅಕ್ಕ ಶಂಕರವಕ್ಕ ನೀ ಬಂದೇನ? ಕೇಳ್ಸಿಲ್ ಬಿಡುವ, ಅಚ್ಚಿ ಕಡೆ ಮನ್ಯಾಗಿದ್ವಿ, ಆ ಕಡೆ ಹಿಂದಕ್ಕೆ ಆಗ್ತದ ಮನಿ. ಹ್ಮ್ ಕೇಳ್ಸಿಲ್ವಾ, ಬಾ ಒಳಗ್ ಬಾ. ಎಡ್ತನ ಆಯ್ತನು ಬಂದು? ಅಯ್ಯ ನಮ್ಮವ್ವ ಒಂದ್ ತಾಸ ಆಯ್ತು ಯವ್ವ ಬಂದು, ಕೂಗದ ಕೂಗಕತ್ತೀನಿ, ಒಬ್ರು ಕಾಣಲಾಗಿರಲ್ಲ. ಎಲ್ಲಿ ಮೊಮ್ಮಕ್ಕಳು ಯಾರು ಕಾಣಲಾಗಿರಲ್ಲ, ಹೊರಗೆ ಇಲ್ಲ ಯಾರು. ಅಯ್ಯ ಅವ್ರು ಯಾರು ಮನೆಗಿಲ್ ಬಿಡುವ, ಅವರು ಅಚ್ಚಿ ಕಡೆ ಮನೆಗೆ ಹೋಗಿರ್ತಾರ, ಅವ್ರು ಸಣ್ಣ ಮನೆಗೆ, ಹಂಗಾಗಿ ಯಾರು ಇರಲ್ಲ ಇಲ್ಲಿ. ಬಾ ಒಳಗ್ ಬಾ. ಆತ್ ನಡಿ ಬಾ ನಡಿ ಬಾರ ಶಂಕರವಕ್ಕ ಬಾ ಕುಂದ್ರ ಬಾ. ಸರು ಸರು ಏ ನಿಮ್ ಶಂಕರ ದೊಡ್ಡ ಬಂದಾಳ, ಒಂದಿವ್ಸ ನೀರು ತೊಂಬರ ನೀನು? ಹಾ ಆತ್ರಿ ತರ್ತೀನಂತ ತಡ್ರಿ. ಕುಂದ್ರ ಶಂಕರವ ಕುಂದ್ರ, ಮ್ಯಾಕ್ ಕುಂದಿರ್ತೀನಿ ನೋಡಲ್ಲಿ, ಕುರ್ಚಿ ಮೇಲೆ ಕುಂದ್ರು ಮಂಚಿನ ಮೇಲೆ ಕೂಡು. ಅಯ್ಯ ಬ್ಯಾಡ ಬಿಡುವ, ಯಾ ಕುರ್ಚಿ ಮೇಲೆ ಮಂಚಿನ ಮೇಲೆ, ನಂಗೇನು ಕುರ್ಚಿ ಮಂಚ ಏನು ಬೇಕಾಗಿಲ್ವಾ ಯವ್ವ, ಕೆಳಗ ಕೂಡ್ತೀನಿ. ಹ್ಞೂ ತಣ್ಣಗೈತಿ ಬಂಡಿ, ಜರ ತಣ್ಣಗ ರಕ್ಕತಿ, ಕೆಳಗ ಕೂಡ್ತೀನಿ ತೋ. ಹಾಂ ಹೌದಾ, ಆತು ಕೂಡು ಕೂಡು. ಚಾಪಿಗಿನ ಹಸ್ಲೇನು ಮತ್ತೆ? ಅಯ್ಯ ಬ್ಯಾಡ ಹೇಳು, ಸ್ವಚ್ಛ ಐತಲ್ಲ ಮನ ಸ್ವಚ್ಛ ಐತಿ, ಇಲ್ಲ ಕೂಡ್ತೀನಿ ತೋ.
ಅಂದಂಗ ಏನು ಒಮ್ಮೆ ಬಂದ್ಬಿಟ್ಟಿಯಲ್ಲ, ಹಬ್ಬಿಲ್ಲ ಹುಣ್ಣಿವಿಲ್ಲ, ಈಗೇನು ಮತ್ತೆ ಈ ಟೈಮ್ನಾಗ ಬಂದ್ಬಿಟ್ಟಿದಿ? ಅಯ್ಯ ಏನಿಲ್ವ, ನಮ್ಮ ತಮ್ಮ ಬಾ ಅಂತ ಹೇಳಿದ್ನ, ಮತ್ತೆ ಅದಕ್ಕೆ ಬಂದಿದ್ದೆ. ಹಂಗ ಮತ್ತೆ ನಿನ್ನ ಮನೆಗೆ ಭೇಟಿಯಾಗಿ ಹೋದ್ರಾಯ್ತು, ಮತ್ತೆ ನಿನ್ನ ಮಗಳ ಸುದ್ದಿ ಏನು ಕೇಳ್ಕೊಂಡು ಹೋಗ್ಬೇಕತ್ತ ಬಂದೆವ. ಏನು ಯವ್ವ ಮತ್ತೆ ಮಗಳ ಸುದ್ದಿ? ಮೊನ್ನೆ ಅವ್ರ ಅತ್ತಿ ಬಂದಿಲ್ಲತ್ತ, ಮತ್ತೆ ಅವ್ರ ಅತ್ತಿ ಜೋಡಿ ಕಳಿಸ್ಬೇಕಾ ಇಲ್ಲ? ಮತ್ತೆ ನೀವು ಏನೋ ಅವ್ರ ಅತ್ತಿಗೆ ಬೈಕ್ ಕಳ್ಸಿರತ್ತ, ಹೆಂಗ್ ಬೇಕಂಗ್ ಮಾತಾಡಿರತ್ತ. ಅಲ್ಲ ಶಂಕರವಕ್ಕ, ನೀನು ಹಂಗ ಮಾತಾಡ್ತೀಯಲ್ಲ, ಏನ್ ಅಂತದ್ ಹೇಳಿವ್ ನಾವು ಹೇಳ್ಬಾರ್ದು. ಅಲ್ಲ ಮತ್ತೆ ಅವ ಕುಡಿದು ಕೇಸಿದ್ರ ಊರು ತುಂಬ ತಿರುಗಾಡಿ ಅಲ್ಲಿ ಇಲ್ಲಿ ಬೀಳ್ತಾನಂತ, ಮತ್ತೆ ಅಂತ ಅವ್ನ ಜೋಡಿ ಹೆಂಗ್ ಸಂಸಾರ ಮಾಡ್ತಾಳ ನನ್ನ ಮಗಳು? ಏ ಯಾವಾಗ ಗಂಗಮ್ಮವ್ವ, ಭಾಳ ಆಯ್ತು ಬಿಡವ ನಿಂದು. ಅಲ್ಲ ಕುಡಿಯೋರ್ ಜೋಡಿ ಯಾರು ಸಂಸಾರ ಮಾಡಂಗಿಲ್ಲ ನಂದ್ರ ಅಂದ್ರೆ ಕುಡುಕ ಗಂಡಿರಣ ಎಲ್ಲರೂ ಬಿಟ್ಟ ಬಂದ್ಬಿಡ್ತಾರೇನು? ನೀವು ಒಂದು ಮಾತು ಹೇಳ ನನಗ, ನಿನ್ನ ಹಳೆ ಮೊದ್ಲು ಕುಡಿತಿದ್ ನಾನು ಮತ್ತೆ? ಅಯ್ಯ ಇಲ್ಲ ಬಿಡವ, ಅವಾಗೇನ ಕುಡಿತಿದ್ದಿಲ್ಲ ಮತ್ತೆ. ಹಾ ಹೌದಿಲ್ಲ, ಮತ್ತೆ ಅವ ಯಾಕೆ ಕುಡಿಲಕತ್ತನವ ಈಗ? ನಿನ್ನ ಮಗಳ ಸಂಬಂಧ ಕುಡಿಲಕತ್ತ ನೋಡವ. ನಾ ಹೇಳ್ತೀನಿ ಮತ್ತೆ, ಅವ್ರ ಅತ್ತ ಹೇಳಿದ್ರೆ ನಿಮ್ಗೆ ನಂಬಿಕೆ ಬರ್ಲಿಕ್ಕಿಲ್ಲ, ಮತ್ತೆ ನಾ ಹೇಳ್ತೀನಿ ನೋಡು, ಕಣ್ಣಾರ ಕಂಡಕ್ಕಿ ನಿನ್ನ ಮಗಳು ಕಿರಿಕಿರಿ ತಾಳಾಗ ಕುಡಿಲಕತ್ತಾನಂತ ನೋಡವ. ಹಾ ಊರ್ ಮಂದಿ ಎಲ್ಲ ಹೇಳ್ತಾರ ಮತ್ತೆ. ಮತ್ತೆ ಅಂದ ಮೇಲೆ ನಿನ್ನ ಮಗಳು ತಪ್ಪೈತಿಲ್ಲ ಮತ್ತೆ? ಅಲ್ಲೇ ಇದ್ದು ಗಂಡಗ ಸುದ್ದಿ ಮಾಡ್ಕೊಳ್ಳೋದು ಬಿಟ್ಟು ಕೇಸಿಂದ್ರ ತೋರ್ ಮನೆಗೆ ಬಂದು ಕೂತ್ರ ಅವ ಸುದ್ದಕ್ಕತನ ಸುದ್ದಕ್ಕನ ಮತ್ತೆ? ಅಯ್ಯವ್ವ ನಾ ಏನ್ ಮಾಡ್ಲವ ಯವ್ವ, ನಾನು ಅದ ಅಂದೆ, ಆಕಿ ಒಲ್ಲನಕತ್ತಳವ ಮತ್ತೆ ಒಲ್ಲನಕಿಗೆ ಜೋರಿಲೆ ಕಳಿಸಿ ಏನ್ ಮಾಡ್ಲವ? ನಾ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರ ಏನ್ ಮಾಡ್ಲಿ ಹೇಳ ನೋಡಮ್ಮ. ಅಯ್ಯ ಹೌದು ಹೌದು, ನಿನ್ನ ಮಗಳಾದ್ರೆ ಮಾಡ್ಕೊಂಡೇ ಬಿಡ್ತಾಳೆ ಅಂತೀನಿ ಹೆಚ್ಚು ಕಡಿಮೆ. ಅಲ್ಲ ಯಾರಿಗಾರ ಮಾಡಾಕಿ ಆಕಿ ಏನ್ ಮಾಡ್ಕೋತಾಳ ಇಂಥ ಹೇಳ್ಬೇಡ ನೀ. ಎರಡು ಬೈ ಕೇಸಿಂದ್ರ ಕಳ್ಸಾದ್ಬಿಟ್ಟು ಆಕಿ ಹೇಳ್ದಂಗೆ ಕೇಳ್ಕೊಂಡು ಕೂತಿರಲ್ಲ, ಎಷ್ಟ್ರ ಶಣ ಇದ್ದಿರ್ಬೇಕು ಮತ್ತೆ ನೀವು. ಯಾಕ ಯಾಕ ಏನ್ ಮಾಡಕತ್ತೀಯ? ಯಾರು ಬಂದಾರ? ಅಯ್ಯ ಬಾರ ಶಣವ ಬಾ. ಹ್ಮ್ ಶಂಕರವ್ ಬಂದಾಳ ನೋಡು, ಶಂಕರವ್. ಅಯ್ಯ ಶಂಕರವ್ ಬಂದಾಳೇನು? ಆರಾಮೇನವಾ ಶಂಕರವ? ಆರಾಮಿದ್ದೀನವ ಯವ್ವ, ನೀ ಆರಾಮಿದ್ದೀ ಇಲ್ಲ ಮತ್ತೆ? ಅಯ್ಯ ಆರಾಮಿದ್ದೀವಿ ಬಿಡುವ ನಾವು. ಹ್ಞೂ ಅಂದಂಗೇನು ಈ ಕಡೆ ಬಂದ್ಬಿಟ್ಟಿದಿ? ಅಯ್ಯ ಹಂಗ ಬಂದಿದ್ದು ಬಿಡುವ, ಜರ ಕೆಲಸ ಇತ್ತು ಅದಕ್ಕೆ ಬಂದಿದ್ದೆ, ಮತ್ತೆ ಅದಕ್ಕೆ ನಿಮ್ಮ ಮನೆಗೆ ಹೋದ್ರ ಆಯ್ತೈತ ಈ ಕಡೆ ಬಂದೆ ನೋಡು. ಹ್ಞೂ ಮತ್ತೆ ಸೊಸಿ ಮಗ ಎಲ್ಲ ಆರಾಮಾರ? ಹ್ಞೂನವ ಎಲ್ಲ ಆರಾಮಾರ ನೋಡು. ಮತ್ತೆ ಸೊಸಿಗೆ ನಿಂತಿಲ್ಲನು ಮತ್ತೀಗ? ಅಯ್ಯ ಏನ ಇಲ್ಲವ, ಈಗ ಒಂದು ವರ್ಷ ಆಯ್ತಲ್ಲ, ಇನ್ನ ಹೋಲೆ ಅಂತೇಳಿ ನಾವು ಸುಮ್ಮಿವ. ಹ್ಞೂ ಅಯ್ಯ ಬಿಡವ, ಎಲ್ಲಿ ಒಂದು ವರ್ಷ ಎರಡು ವರ್ಷ ಅಂತೀರಿ, ಸುಮ್ಮ ಪಟಕ್ನೆ ಆದ್ರೆ ಚಲೋ ಕಡಿ, ಯಾವ ಕಿರಿಕಿರಿ ಇರಂಗಿಲ್ಲ. ಹಾಂ ಏನು ಮಾಡ್ತಿ ಬಿಡು, ಮತ್ತೆ ಸುಮ್ಮನೆ ಅದು ಇದು ಅಂತ ಮಾಡಕ್ಕೆ ಹೋಗ್ಬೇಡತ್ತೇಳಿ ಮತ್ತೆ ಸುಮ್ಮ ಒಂದು ಹಡಲಂದ್ರೆ ನಿಶ್ಚಿಂತಕಲ್ಲ ಮತ್ತೆ. ಅಯ್ಯ ನಾವು ಅದ ಅಂತೀವಿ, ಮತ್ತೆ ಇರಲಿ ಪಾಪ, ಮತ್ತೆ ಹಂಗೆ ಹಿಂದಿರ್ಲೆ ಆದ್ರೆ ಅವಕ್ಕೂ ಸುಧಾರಿಸೋದಾಗಲ್ಲ, ಅದಕ್ಕೆ ಒಂದು ವರ್ಷ ಎರಡು ವರ್ಷ ಹೋಲಿ ಅಂತೇಳಿ ನಾವು ಸುಮ್ಮಿದ್ವಿ ಮತ್ತೆ. ಹ್ಞೂ ಆಲಿ ಆಲಿ ದೇವ್ರು ಕೊಟ್ಟಾಗ ಅಕ್ಕ ಅವಕ್ಕೆ ಯಾಕೆ ಅವಸರ ಮಾಡ್ಬೇಕು ಹೇಳು. ಅಯ್ಯ ಹೌದನ, ಆತ ಆತೋರ್ವ, ಚಲೋ ಅಲ್ವಾ ಚಲೋ ಅಲ್ಲಿ ಒಟ್ನಾಗ. ಹಾಂ ಮತ್ತೆ ಏನಲ್ಲವ ಈಕೆಲ್ಲ ಗಿರ್ಜಾವ್ ಕಾಣಲ್ಲೇ ಮತ್ತೆ ಕರಿತ್ರ ಒಂದಿಟ್ಟು ಮಾತಾಡ್ತೀನಿ. ಮತ್ತೆ ಅವ್ರ ಅತ್ತಿ ಬಂದಾಗ ಏನು ಒಟ್ಟ ಮಾತಾಡಿಲ್ಲತ್ತ ಹೊರಗೆ ಬಂದು ಕಿಸಿಂದ್ರ ಮತ್ತೆ ಎಟ್ಟು ತಿಂಡಿದಿರ್ಬೇಕು ಮೈಯಂದು. ಅಲ್ಲ ಅತ್ತಿ ಬಂದಾಳ ಹೊರಗೆ ಒಂದಿಟ್ಟು ಬಂದು ಮಾತಾಡ್ಸ್ಬೇಕನ್ನೋದು ಖಬರಿಲ್ಲನ ಮತ್ತೆ? ಈಕೆ ಯಾರ ಸಂಬಂಧ ಬಂದ? ತನ್ನ ಸಂಬಂಧ ಬಂದಿರ್ತಾ ಇಲ್ಲ, ಚಲೋ ಇರ್ತಾವ್ರವ. ಅಲ್ಲ ನೀವರ್ ಹೇಳಕ್ ಬರಲ್ಲ, ಇಬ್ರು ಹೌದವ್ರು ಒಂದಿಟ್ಟು ಬುದ್ಧಿ ಹೇಳಕ್ ಬರಲ್ಲ ನಕಿಗೆ? ಅಯ್ಯಯ್ಯ ನೀ ಗಿರ್ಜಾನ್ ಸಲ ಬಂದೇನು ಮಾತಾಡಕ್ ಮತ್ತೆ? ಅಲ್ಲ ಮೊನ್ನೆ ಅವ್ರ ಅತ್ತಿಗೆ ಹೇಳಿ ಕಳ್ಸೋದಲ್ಲ, ಮತ್ತೇನು ಹೇಳದೈತಿ? ಮತ್ತೆ ಮ ಕುಡಿದ್ ಕಿಸಿಂದ್ರ ಊರೆಲ್ಲ ಬೀಳ್ತಾನಂತ, ಈಕಿ ಯಾಕೆ ಒಂದ್ ಜೋಡಿ ಸಂಸಾರ ಮಾಡಕ್ ವಲ್ಲ ಅಂತಾಳ, ಮತ್ತೆ ಏನ್ ಮಾಡೋದೈತಿ? ಹೇಳಟ್ ಹೇಳ್ತಾರವ. ಮತ್ತೆ ಅವ್ರ ಅತ್ತಿನೂ ಎಕಡೆ ಬೇಕ ಕಡೆ ಮಾತಾಡೋದು ಹೋತಾಳಕಿ ಅಲ್ಲವ, ಅವರು ಗಂಡ ಎತ್ತೆ ಕೇಳಕ್ಕೆ ಮತ್ತೆ ಒಂದೇನೋ ಅಂತಾಳ, ಮತ್ತೆ ಅವ್ರಿಗೂ ಸಿಟ್ಟು ಬರಂಗಿಲ್ಲನು, ಮಗ ಚಲೋ ಇದ್ದ ಮಗ ಹಿಂಗೆ ಆಗ್ಯಾನಂತಂದ್ರೆ ಹಾಂ ಎಲ್ಲರೂ ಸಸ್ಯಾರು ಬಂದ್ಮೇಲೆ ಮಕ್ಕಳು ಚಲೋ ಆಕ್ಕರಂತಾರ, ಉಲ್ಟಾ ಮಾಡಿಟ್ಲಲ್ಲ ಮತ್ತೆ ನಿನ್ನ ಮಗಳು. ಅಲ್ಲ ನಿನ್ನ ಮಗಳು ಕಿರಿಕಿರಿ ಅಂತ ಹೊಡೆ ಐತೆ ತಿಕ್ಕೊಂಡ್ರೇನು? ಒಂದೇನಾರು ಬಂದು ಕೇಳಿರೇನು ಏನಾರ ನಿನ್ನ ಮಗಳು ಏನು ಮಾಡ್ತಾಳ ಏನಿಲ್ಲ ಅಲ್ಲಿ? ಹಾಂ ಯವ್ವ ನಾವೇನು ಕೇಳಿಲ್ ಬಿಡುವ. ಅಲ್ಲ ಅಂತ ಪರಿ ಏನು ಕಿರಿಕಿರಿ ಮಾಡ್ತಾಳ ಈಕಿ, ಕಿರಿಕಿರಿ ಮಾಡ್ತಾಳ ಕಿರಿಕಿರಿ ಮಾಡ್ತಾಳ ಅಂತೀರಿ? ಹ್ಞೂ ಶರಣವ ನಾನು ಅದಾನ ಆಗ್ತೀನಿ ಮತ್ತೆ. ಅಲ್ಲ ಅವ್ರ ಅತ್ತಿನೂ ಹಂಗಂತಾಳ ಮತ್ತೆ ಈಕಿನೂ ಹಂಗ ಅಂತಾಳ ನೋಡು, ಏನಂತ ಪರಿ ಕಿರಿಕಿರಿ ಮಾಡಾಳಕಿ?
ಯವ್ವ ದಿನ ಒಂದು ಕಾಲ ಅದು ತೊಂಬ ಇದು ತೊಂಬ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಬರೀ ಅಂತದ ಮಾಡಿದ್ರೆ ಕಿರಿಕಿರಿ ಆಗಂಗಿಲ್ಲನು? ಹಾಂ, ಮನ್ಯಾಗ ನಾದಂದ್ರ ಬರ್ಬಾರ್ದತ್ತ, ಮತ್ತೇನದಂದ್ರ ಅತ್ತಿ ಏನು ಮಾಡ್ಬಾರ್ದತ್ತ, ಏನು ಮಾಡಬಾರ್ದತ್ತ, ಹಂಗಂದ್ರೆ ಹೆಂಗೆ ನಡಿತೈತಿ ಹೇಳಿ ನೋಡಮ್ಮ. ಅಲ್ಲ, ನಿನ್ನ ಮಕ್ಕಳಾದ್ರೆ ನಿನ್ನ ಮನೆ ಬಂದಿರ್ತಾರ, ಮತ್ತೆ ನಿನ್ನ ಸೊಸಿನ ಹಂಗಂತಾಳನು ಮತ್ತೆ ಯಾಕ ಆಕೆ ಯಾಕತ್ತ ಬರಬಾರ್ದು ಹೋಗ್ಬಾರ್ದು ಅಂತ ಹೇಳಿ ಕಿಶಂದ್ರ? ಹಾಂ, ಮತ್ತೆ ಮನೆ ಹೆಣ್ಮಕ್ಳಾರ ಬರ್ತಾರ ಹೋಗ್ತಾರ, ಅದ್ರಾಗ ಏನೈತಿ? ಹಾ ಹೌದಿಲ್ಲ, ಮತ್ತೆ ಹಂಗಾವ. ಹಾ, ಆಕಿ ನಾದ್ನಿ ಬಂದ್ರೆ ಆಕೆ ಯಾಕನಕ್ ಹೋಗ್ಬೇಕವ? ಗಿರ್ಜಾವ ನಿನ್ನ ಮಗಳು ಅಲ್ಲ, ನಿನ್ನ ಮಗಳಿಗೆ ಬುದ್ಧಿ ಇಲ್ಲನು ಮತ್ತೆ? ಮತ್ತೇನದಂದ್ರ ಊರು ತುಂಬ ನಮ್ಮ ಮತ್ತೆ ಹೆಂಗೆ ಮಾಡ್ತಾಳ ಮತ್ತೆ ಹಿಂಗೆ ಮಾಡ್ತಾಳ ಹೇಳ್ಕೊಂಡು ತಿರುಗಾಡ್ತಾಳ. ಮತ್ತೆ ನನ್ನ ಮುಂದೆ ಎಸಲಿ ಹೇಳಲ್ಲ ಅಲ್ಲ, ಒಂದು ಮಾತು ಬರ್ತದ ಹೋಗ್ತದ, ಮನೆ ಸುದ್ದಿ ಊರ್ ಮಂದಿ ಮುಂದೆಲ್ಲ ಯಾಕೆ ಹೇಳ್ಬೇಕವ, ಗೊತ್ತಾಗಲ್ಲನು ಮತ್ತೆ? ಅಯ್ಯ ಈಗ ಯಾರು ಮಾತಾಡಲ್ಲ ಬಿಡು, ಎಲ್ಲರೂ ಮಾತಾಡೋರು ಇರ್ತಾರ, ಅದ್ರಾಗ ಏನೈತಿ ಮತ್ತೆ? ಅಟ್ಟಕ್ಕ ಹಂಗೆಲ್ಲ ಅನ್ನೋದನು ಮತ್ತೆ? ಯಾವ ಅಟ್ಟ ಅಲ್ಲ ಅವ್ವ, ಮನಾರ್ ಮಾಡ್ಯಾಳ ತಗೋ ನಿನ್ನ ಮಗಳು, ನಿನ್ನ ಮಗಳದ್ದು ಏನು ಗೊತ್ತೈತಿ ನಿನಗೆ ಡಂಬಾಚಾರ? ಅಲ್ಲ, ರಸ್ತಾದ ಮಿಂತ್ ಕಿಶಿಂದ್ರ ಅತ್ತಿಗೆ ಕಪ ಕಪ ಹೊಡಿತಾಳ ಮತ್ತೆ ಎಟ್ಟಿದ್ರಬೇಕು ಮತ್ತೆ ಕಿನ್ವ ಏನ್ ತಿಂಡಿ? ಆ ಅಟ್ಟಾಗಿನೂ ಪಾಪಕ್ಕೆ ಕರಿಲಾಕ್ ಬಂದಾಳ, ಮಗನ ಸಂಸಾರ ಸುದ್ದಾಗಬೇಕು, ಮಗನ ಮುಖ ನೋಡ್ಯಾರ ಹೋಗ್ಬೇಕಂತ ಹೇಳಿ ಬಂದಾಳ. ಬಂದಕ್ಕಿಗೆ ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡೋದು ಗೊತ್ತಿಲ್ಲನು ಮತ್ತೆ ಹೇಳ್ತೀರಿ ನೀವ ಹೌದವ್ರು ಇಬ್ರು ಕೂತ್ ಕಿಶಿಂದ್ರ ಚಲೋ ಇರ್ಬಿಡುವ. ನಾ ಏನು ಹಿಂದೊಂದು ಮುಂದೊಂದು ಮಾತಾಡೋದು ಗೊತ್ತಿಲ್ಲ ನೋಡುವ, ನಾ ಇದ್ದಿದ್ದು ಇದ್ದಂಗೆ ಹೇಳಕ್ಕೆ ಮತ್ತೆ ಮತ್ತೆ ಬೈಕೊಂಡ್ರು ಚಿಂತೆಕಿಲ್ಲ ನನಗೇನು. ಹ್ಞೂ ನೋಡುವ, ಹೇಳೋದು ಹೇಳತ್ತೀನಿ, ನೀವೇನು ಬೇಕಾದ್ ಮಾಡ್ಕೋರಿ. ಅವ್ರ ಇನ್ನೊಂದು ಮದುವೆ ಮಾಡಕ್ಕೆ ತಯಾರಾಗ್ಯಾರ. ಹ್ಞೂ ಮತ್ತೆ ಈಕಿ ಬಂದ್ರ ಚಲೋ, ಬರ್ಲಿಲ್ಲ ಇಲ್ಲ ಇರ್ಬೇಕಾಕತ್ ನೋಡಿ ಮತ್ತೆ. ಮತ್ತೆ ಆಮೇಲೆ ಬಂದು ಏನಾಯ್ತು ಕರೆದ್ರೆ ಏನು ಮಾಡಿದ್ರು ಏನು ಉಪಯೋಗ ಇಲ್ಲ. ಈಗ ಹೇಳಿನಿ, ಯಾಕಂದ್ರೆ ನಾ ಮಾಡ್ಸಿನಿ ಬಿಗಿಸ್ತಾನ ಅಂತ ಹೇಳಿ ಇಲ್ಲಿ ತನ ಬಂದು ಹೇಳತ್ತೀನಿ ಮತ್ತೆ, ಇಲ್ಲಾಂದ್ರೆ ನಾ ಏನು ಇಲ್ಲಂದ್ ಬರ್ತಿದ್ದಿಲ್ಲ ಹೇಳ್ತಿದ್ದಿಲ್ಲ. ಅತ್ತಿರಿ ಅತ್ತಿರಿ, ಯಾಕೋ ಇದು ಎಲ್ಲೆಲ್ಲಿಗೂ ಹೊಂಟದ್ ನೋಡ್ರಿ ಮತ್ತೆ. ಅಲ್ರಿ, ಇನ್ನೊಂದು ಮದುವೆ ಅಕ್ಕರಂದ್ರೆ ಏನು ಏನ್ರಿ ಅದು? ಹ್ಞೂನವ, ಮತ್ತೆ ಎಷ್ಟು ಜನ ನೋಡ್ತಾರೆ ಮತ್ತೆ ಅವರು? ಅಲ್ಲ, ಅವರಿಗೂ ಮೊಮ್ಮಕ್ಕಳು ನೋಡ್ಬೇಕನ್ನೋದು ಇರಂಗಿಲ್ಲ ಮತ್ತೆ. ಮತ್ತೆ ಈಕಿ ನಿನ್ನ ಮಗಳು ಬಂದ ನಿನ್ನ ನಾದಿನಿ ಬಂದು ಕೇಸಿಂದ್ರ ಇಲ್ಲಿ ಕುತ್ತಾಳ, ಇರೋ ಒಂದು ಮೊಮ್ಮಗ ಕರ್ಕೊಂಡು ಬಂದು ಮೊಮ್ಮಗ ಸತೆ ತೋರಿಸಿಲ್ಲ ಮತ್ತೆ ತೋರಿಸ್ಬೇಕಿಲ್ಲ ಮತ್ತೆ ಅವ್ರ ಆಯಿ ಬಂದಾಗ? ಹಾಂ, ಹಂಗ ಮಾಡಿದ್ರೆ ಹೆಂಗೆ ಮತ್ತೆ ನೀವು? ಅಯ್ಯ ಅಯ್ಯವ್ವ, ಅವ ಇದ್ದಿದ್ದಿಲ್ಲ ಅವತ್ತ, ಎಲ್ಲಿಗೆ ಹೋಗಿದ್ದ, ಅದಕ್ಕೆ ತೋರಿಸಿಲ್ಲ ತಗೋ ಮತ್ತೆ. ಹೌದು ತೋರವ್ವ, ನಿನಗೆ ಕಾರಣ ಹೇಳಕ್ಕೆ ಭಾಳ ಚಲೋ ನಿನಗೆಲ್ಲ ನೋಡುವ, ನಾ ಹೇಳೋದು ಹೇಳಿನಿ, ಇದ್ರ ಮೇಲೆ ನಿಮ್ಮ ಇಷ್ಟ ನೋಡ್ ಮತ್ತೆ. ಅಲ್ರಿ ಅವರ, ಹಂಗೆ ಮಾಡಿದ್ರೆ ಚಲೋ ಆಕತ್ತೇನ್ರಿ? ಮತ್ತು ನಾವು ಹೇಳತ್ತೀವ್ರಿ ಇವ್ರಿಗೂ, ಹೋಗುವ ಹಂಗೆ ಮಾಡೋದಲ್ಲ ಅಂತ ಹೇಳತ್ತೀವಿ. ಮತ್ತು ಅವರು ಆ ಊರಿಗೆ ಹೋಗಲ್ಲ, ನಾವು ಇದ್ರೆ ಇಲ್ಲೇ ಇರ್ತೀನಿ, ಬೇಕಂದ್ರೆ ಅವನು ಇಲ್ಲೇ ಬಂದಿರ್ಲಾಕ ಅಂತೇಳಿ ಅನ್ನಕತ್ತಾರ. ಹಾಂ, ಮತ್ತು ಹೆಂಗೆ ಮಾಡೋದ್ರಿ? ಮತ್ತು ಏನಾರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ಅನ್ನೋದೊಂದು ನಮಗೆ ಚಿಂತೆ ರೀ. ಅದ್ರ ಸಲುವಾಗಿ ಅವ್ರ ಅಣ್ಣ ಕಳ್ಸ್ಲಕ್ಕ ತಯಾರಿಲ್ರಿ. ಹಾಂ ಅಯ್ಯ ತಂಗಿ, ಇಂಥವ್ರು ಎಷ್ಟು ಮಂದಿಗೆ ನೋಡಿಲ್ಲ ನಾನು. ಹಾಂ, ಹೆಚ್ಚು ಕಡಿಮೆ ಮಾಡ್ಕೋತಾಳೆ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೊಳಕಿ ಯಾವಾಗೋ ಮಾಡ್ಕೋತಿದ್ಲು. ಹಾಂ, ಈಗಲ್ಲ ಗಂಡಗೆ ಬಿಟ್ಟು ಬಂದು ಕಿಸಿದ್ರೆ ಆರಾಮ್ಲಿತಿ ತವ್ರ ಮನೆಗಳ, ಆಕಿ ಏನು ಹೆಚ್ಚು ಕಡಿಮೆ ಮಾಡ್ಕೋತಾಳ? ಹೆಚ್ಚು ಕಡಿಮೆನೂ ಇಲ್ಲ ಪಚ್ಚು ಕಡಿಮೆ ಇಲ್ಲ, ಸುಮ್ಮ ಬೈಕೆ ಕಳಿಸ್ರಿ, ಸುಮ್ಮ ಹೋಗಿರ್ಲಾಕಲ್ಲೇ. ಏ ಅವ್ವ, ನಾವು ಹೇಳಟ್ಟಿಳಿವೆ, ಆಕಿ ಕೇಳಕ್ಕೆ ತಯಾರಿಲ್ಲ, ಕೇಳೋದಕ್ಕೆ ಏನು ಮಾಡೋದು? ಅವ ಶಂಕ್ರನು ಕಳ್ಸಲ್ಲ ಅಂತಂದನ, ಮತ್ತೆ ಆಯ್ತು ನಮ್ಮ ಪೂರ್ತಿ ನಿಮೀರ್ ಬಿಟ್ಟಾಳಕಿ, ಎಟ್ಟತ್ ಹೇಳೋದು ನಾವರ ಹೇಳು. ಯವ್ವ, ಒಂದು ಕೆಲಸ ಮಾಡ, ಸುಮ್ಮ ಆಕಿನ ಗಂಡಗ ಇಲ್ಲ ಬರಂಗೆ ಮಾಡ್ಬೇಕು ನೋಡುವ, ಏನಾರ ಮಾಡ್ಕೇಸಿಂದ್ರ ಇದೊಂದು ಉಪಕಾರ ಮಾಡಿಬಿಡುವ ಸಾಕು ನನಗೆ. ಮತ್ತು ಆಕಿ ಹೋಗಲ್ಲ ಅಂತಾಳ, ಹೋಗಲ್ಲ ಅನ್ನಕ್ಕಿಗೆ ನಾ ಏನು ಮಾಡಿ ಹೇಳು? ಏನು ಜಬರ್ದಸ್ತಿಲೆ ಒಯ್ದು ಬಿಟ್ಟು ಬರಕತ್ತ ಸಣ್ಣಕ್ಕೆ ಹೇಳು. ಅಲ್ಲ, ಇದು ಭಾಳ ಚಲೋ ಅದ ನೋಡು. ಅವ ಆದ್ರೆ ಅವ್ರ ಅಪ್ಪನ ಬಿಟ್ಟು ಬಂದು ಕೇಸಿಂದ್ರ ಇಲ್ಲಿರ್ಬೇಕನ ಮತ್ತೆ? ಹಂಗಲ್ರಿ ಅವರ, ಒಂದು ಥೋಡೆ ದಿನ ಬಂದಿರ್ಲಾಕ್ರಿ. ಮತ್ತು ಅವರು ಜರ ಕುಡಿಯೋದು ಪಿಡಿಯೋದು ಬಿಡ್ತಾರೋ ಏನೋ, ಜಾಗ ಬದಲಿ ಐತಂದ್ರೆ ಬಿಡಂಗೆ ಕಾಣ್ತಾರ, ಅದ್ರ ಸಂಬಂಧ ರೀ. ಅವ್ರು ಕುಡಿಯೋದು ಬಿಟ್ರಂದ್ರೆ ಇವ್ರು ಬರ್ತಾರ, ಮತ್ತು ಇಲ್ಲೇ ಇದ್ರೆ ಒಂದಿಟ್ಟು ಅಂಜಿಕೆಗೆ ಹೆಂಗಾರ ಮಾಡ್ತಾರಂತ ಒಂದು ಸ್ವಲ್ಪ ದಿನ ಇರ್ಲಾಕ್ರಿ. ಆಮೇಲೆ ಬೇಕಾದ್ರೆ ಮತ್ತೆ ಹೋಲಕ್ರಿ ಕಡೆ.
ಅಯ್ಯ ಹಂಗಂತ್ರಿ? ಅವ್ವ ಮತ್ತೆ ಏನಂತಾಳೇನವ ಇವ, ಯಾರಿಗೆ ಗೊತ್ತವ್ರವು ಅವ್ರವು ಹ್ಞೂ ಅನ್ಬೇಕಲ್ಲ ಮತ್ತೆ. ಹಾಂ ನೋಡಮ್, ಕೇಳೋದೊಂದು ಕೇಳ್ತೀನಿ ಮತ್ತೆ. ಮತ್ತೆ ಮದುವೆ ಮಾಡಿಸಿ ತಪ್ಪಿಗೆ ಇಟ್ಟೆಲ್ಲ ಮಾಡ್ಬೇಕಾಗಿದ್ನ ಕೇಳೋದೊಂದು ಕೇಳ್ತೀನಿ. ಹ್ಞೂ ಅಂದ್ರೆ ಚಲೋವ, ಹ್ಞೂ ಅನ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಮ ಇಷ್ಟ ಅವ್ರಿಷ್ಟ, ಏನಾರ ಮಾಡ್ಕೊರಿ. ಮತ್ತೆ ಆಮೇಲೆ ನಡ್ಬಾರ್ಕ ಬಂದು ಹೇಳಿಲ್ಲತ್ತೆ ನನಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಅಯ್ಯ ಆಯ್ತು ತೋರಿ ಬರ, ಅದೊಂದು ಮಾಡಿಬಿಡ್ರಿ. ಯಾಕಂದ್ರೆ ಅದ ನಾವ ಬಂದು ಮಾತಾಡಮಂತ ಅನ್ಕೊಂಡಿದ್ವಾ ಮತ್ತೆ ಮತ್ತು ಇನ್ನೇನೈತಿ ಅವ್ರ ಹೋಗಲ್ಲ ಅನ್ನಕತ್ತಾರ, ಜೋರಿಲೆ ಕಳ್ಸಕ್ಕೂ ಆಗಂಗಿಲ್ಲ ರೀ. ಅದಕ್ಕೆ ಇಲ್ಲ ಒಂದು ಮನೆ ಮಾಡ್ಕೇಸಿಂದ್ರ ಇದು ಅವರು ಬರ್ಲಾಕ ಬಂದು ಇರ್ಲಾಕ್ರಿ ಇಲ್ಲೇ ಒಂದಿಷ್ಟು ದಿನ. ಮತ್ತು ಚಲೋ ಆದರೂ ಮಾಡಿರಂದ್ರೆ ಆಮೇಲೆ ಬೇಕಾದ್ರೆ ಅವ್ರ ಊರಿಗೆ ಹೋಲಕ್ರಿ. ಅನ್ ಹೆಂಗಂತೀರಿ ಅತ್ತಿ? ಅಯ್ಯ ಹೌದವ, ಹಂಗೆ ಮಾಡಮ್ ತೋರಿ. ಹ್ಞೂ ಇಲ್ಲ ನಮ್ಮ ಕಣ್ಣೆದ್ರಿಗೂ ಇದ್ದಂಗೆ ಆಕತ್ತ. ಮತ್ತು ಮತ್ತು ಅವನಿಗೂ ಒಂದಿಟ್ಟು ಜಾಗ ಬದಲಾಯ್ತು, ಮತ್ತು ನಮ್ದು ಒಂದಿಟ್ಟು ಅಂಜಿಕೆ ಇತ್ತಂದ್ರೆ ಮತ್ತು ಬಿಡಂಗೆ ಕಾಣ್ತಾನ, ಏನಾರ ಮಾಡಮಂತ ಒಂದಿಟ್ಟು ಬಿಡಿಸ್ಲಕ್ಕ. ಅದು ಎಲ್ಲರ ಎಲ್ಲರ ಕರ್ಕೊಂಡು ಹೋಗಿ ಮಾಡಿ ಏನಾರ ತೋರ್ಸಂಬ್ರತ್ತೆ. ಹೌದಿಲ್ಲ ಶರಣವ? ಹ್ಞೂ ಅಕ್ಕ ಬರಬರ ಐತಿ, ಹಂಗೆ ಮಾಡಮ್ ತಗೋ ಮತ್ತೆ. ಹಾಂ ಶಂಕ್ರು ಜೊತೆ ಮಾತಾಡ್ತೀನಿ ಅಂತ ನಾನು. ಹ್ಞೂ ಶಂಕ್ರು ಹೇಳಮತ್ತ, ಇಲ್ಲ ಒಂದು ಮನೆ ನೋಡ್ಕೇಸಿಂದ್ರ ಇರ್ಲಕ್ಕ, ನಮ್ಮ ಜೋಡಿನೂ ಇರೋದು ಬೇಡ, ಅಲ್ಲೇ ಕಡೆಕಿದ್ದು ಮಾಡ್ಲಕ್ಕ ಮತ್ತೆ. ಹಾಂ ಆಯ್ತು ತೋರ್ವ, ಹಂಗೆ ಮಾಡ್ರಿ ಮತ್ತೆ. ನಾನು ಹೋಗಿ ಹೇಳ್ತೀನಿ ಅಂತ ಮತ್ತೆ. ಹಾಂ ನಂದಿಟ್ಟು ಕೆಲಸ ಐತಿ, ಮುಗಿಸ್ಕೊತೀನಿ, ಮುಗಿಸ್ಕೊಂಡು ಹೋಗ್ತೀನಿ ನಾಳೆಗೆ ಊರಿಗೆ. ಹೋದ ಹೋಗಿ ಮಾತಾಡ್ತೀನಿ ಮತ್ತೆ. ಹಾಂ ಏನಂತಾರೆ ನೋಡ ಮತ್ತೆ ಅವ್ರು. ಮತ್ತೆ ಅವ್ರಿಗೂ ಒಪ್ಕೊ ಒಪ್ಬೇಕಲ್ವಾ? ನಿಮ್ಮ ನೀವು ಹೇಳೋದಕ್ಕೆ ಒಪ್ಬೇಕಂದ್ರೆ ಮತ್ತೆ ಅವರು ಡಿಮ್ಯಾಂಡ್ ಮಾಡೋರಲ್ಲ ಮತ್ತೆ. ಅವ್ರದ್ದು ಮಗ ಹೆಂಗೆ ಬಿಡ ಮತ್ತೆ ಅನ್ನೋರಲ್ಲ ಅವರು. ಹೇಳೋಟ್ ಹೇಳ್ತೀನಿ ನಾನು, ತಿಳಿಸಿ ಹೇಳ್ತೀನಿ. ಮತ್ತೆ ಕೇಳಿಲ್ಲ ಅಂದ್ರೆ ನೀವು ಒಂದ್ಸಲ ಬಂದು ಮಾತಾಡ್ರಿ, ಏನಂತ ಹೇಳಿ ಮಾತಾಡ್ರಿ, ಮತ್ತೆ ಮುಂದಿನ ನೋಡ್ರಿ ಏನಂತ. ಆಯ್ತು ಅವ್ವ, ನೀವು ಹೋಗಿ ಹೇಳು. ಮತ್ತು ಅವ್ರೇನು ಒಪ್ಕೊಳ್ಳಿಲ್ಲ ಮಾಡಲಿಲ್ಲ ಅಂದ್ರೆ ಫೋನ್ ಹಚ್ಚಿ ಹೇಳು ಒಂದಿಟ್ಟು ನಮಗೆ, ನಾವ ಬರ್ತೀವಿ ಬಂದ್ಕೆ ಮಾತಾಡ್ತೀವಿ ಮತ್ತೆ. ಆಯ್ತು ಆಯ್ತು ಅಲ್ವಾ, ಅಂದ್ರೆ ನಾನು ಹೊಂಡ್ಲ ಮತ್ತೆ. ಹಾಂ ಕೆಲಸ ಐತಿ ನಂದು, ಬಂದಿರ್ಬೇಕು ಮತ್ತೆ ನನ್ನ ತಮ್ಮನು ಬಂದಿರ್ತಾನ, ಮತ್ತೆ ಕೆಲಸ ಐತಿ ಹೋಗ್ತೀನ. ಹಾಂ ಅಯ್ಯ ಒಂದೆರಡು ಚಾಗಿ ಕುಡಿದು ಹೋಗತ್ತೆ ತಡಿ, ಊಟ ಗೀಟ ಮಾಡಿ ಹೋಗು ಮತ್ತೆ, ಟೈಮ್ ಆಗೈತಿ ಊಟ ಮಾಡಕತ್ತೈತೆ. ಹಾಂ ಅಯ್ಯ ಹೌದನ್ನ, ಆಯ್ತು ಮಾಡಂತ ಊಟ ಮತ್ತೆ. ಸರು ಹೋಗ ಒಂದಿಟ್ಟು ತಾಟ ಹಚ್ಚು. ಹಾಂ ನಿಮ್ಮ ಸಣ್ಣ ತಿನ್ನು ಬಂದಾಳ, ಆಕಿಗೆ ಟಚ್ಚು. ಮತ್ತು ನಾವು ನಡಿ, ನೀನು ಬಾ ಹಾಗೆ ಊಟ ಮಾಡಮ್ ನಡಿ. ಆಯ್ತು ತೋರೈತಿ, ತಾಟ ಹಚ್ತೀನಿ ಬರ್ರಿ. ನಡಿಯ ನಡಿ, ಕೈ ತಕೋ ನಡಿ, ಹೋಗೋಣ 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 ನಡಿ. ಆಯ್ತು ನಡೀರ್ವಾ, ಹೆಂಗೂ ಬಂದೀನಿ ಮತ್ತೆ ಹೆಂಗೂ ಟೈಮ್ ಆಗ್ಯದ, ಉಂಡ ಹೋಗ್ತೀನಿ ನಡಿ.